ಗೆಳೆಯರೇ, Gramaswarajya Media ಕ್ಕೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಕಳೆದ ಸಂಚಿಕೆಯ ಮುಂದುವರೆದ ಎರಡನೇ ಭಾಗದಲ್ಲಿ ಶ್ರೀಯುತ ಡಾಕ್ಟರ್ ಪ್ರಕಾಶ್ ಕಮ್ಮರಡಿಯವರು ಅಡಿಕೆ ಬೆಳೆಗಾರರಿಗೆ ಸ್ಪಷ್ಟವಾದ ಸಂಕೇತವನ್ನು ನೀಡಿದ್ದಾರೆ. ಅಡಿಕೆಯನ್ನು ಅಗಿದು ನುಂಗುವುದರಿಂದ ಆರೋಗ್ಯಕ್ಕೆ ಅಮೃತವಾಗಿರುತ್ತದೆ. ಅದನ್ನೇ ತಂಬಾಕಿನೊಂದಿಗೆ ಸೇರಿಸಿ ತಿಂದು ಉಗುಳುವುದು ಗುಟ್ಕಾ ಬಿಟ್ಟು ಅಮೃತವನ್ನಾಗಿ ಬಳಸುವ ಮಾರ್ಗದತ್ತ ಇಂದು ಅಡಿಕೆ ಬೆಳೆಗಾರರು ಆಲೋಚಿಸಲು ಮುಂದಾದಾಗ ಭಯಮುಕ್ತರಾಗಿ ಶಾಶ್ವತವಾಗಿ ಹೆಚ್ಚಿನ ಬೆಲೆಯನ್ನು ಪಡೆದುಕೊಳ್ಳಲು ಇರುವ ಸಾಧ್ಯತೆಗಳ ಕುರಿತು ತಮ್ಮ ಸಂಶೋಧನಾ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ಹಂಚಿಕೊಂಡಿದ್ದಾರೆ. ಅದನ್ನು ಕೇಳೋಣ ಬನ್ನಿ.
ರಾಜ್ಯದ ಪ್ರಮುಖ ಕೃಷಿಕರು, ಉತ್ಪಾದಕರು, ಬೆಳೆಗಾರರಾದ ಅಡಿಕೆ ಬೆಳೆಗಾರರು ತಮ್ಮೆಲ್ಲ ಕಷ್ಟಗಳಿಗೆ ಸರ್ಕಾರಕ್ಕಿಂತ ಹೆಚ್ಚಾಗಿ ಸಹಕಾರ ವ್ಯವಸ್ಥೆಯತ್ತ ನೋಡಬೇಕು ಅನ್ನುವಂಥದ್ದು ನನ್ನ ಪ್ರಸ್ತಾವನೆ. ಆದರೆ ಒಂದು ವಿಚಾರವನ್ನು ಯಾವುದೇ ಮುಲಾಜಿಲ್ಲದೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅದನ್ನು ಹೇಳಿಬಿಟ್ಟು ಮುಂದುವರಿತೀನಿ. ಇವತ್ತು ಅಡಿಕೆಗೆ ಒಳ್ಳೆ ಬೆಲೆ ಇದೆ, ಒಳ್ಳೆ ಬೆಲೆ, ಅನುಮಾನವೇ ಇಲ್ಲ. ನಾನು ಒಬ್ಬ ಅಡಿಕೆ ಬೆಳೆಗಾರನೂ ಹೌದು. ಆದರೆ ಅಡಿಕೆಗೆ ಇವತ್ತಿನ ಬೆಲೆ ಎಲ್ಲೋ ಕೆಲವೊಂದು ಸಂದರ್ಭದಲ್ಲಿ ಏರಿಳಿತ ಆಗಿಬಿಡುತ್ತೆ, ಆದರೂ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಸ್ಥಿರವಾದ ಬೆಲೆ ಇದೆ. ಇವತ್ತಿನ ಬೆಲೆ, ಆ ಬೆಲೆ ಹಿಂದಿನ ಮಾರುಕಟ್ಟೆ ಯಾವ ರೀತಿಯ ಮಾರುಕಟ್ಟೆ ಅನ್ನುವುದು ರಾಜ್ಯದ ಎಲ್ಲ ಅಡಿಕೆ ಬೆಳೆಗಾರರು ಸ್ವಲ್ಪ ಗಮನ ಹರಿಸಬೇಕಾಗಿದೆ. ಎಲ್ಲಿಗೆ ಹೋಗುತ್ತೆ? ಒಂದು ಉತ್ಪನ್ನಕ್ಕೆ ಬೆಲೆ ಸಿಗಬೇಕು ಅಂದರೆ ಅದಕ್ಕೆ ಬೇಡಿಕೆ ಇರಬೇಕು, ಗ್ರಾಹಕರಿರಬೇಕು. ಯಾವ ರೀತಿಯ ಬೇಡಿಕೆ, ಯಾವ ರೀತಿಯ ಗ್ರಾಹಕರ ಮೂಲಕ ಅವರಿಗೆ ಬೆಲೆ ಸಿಗ್ತಾ ಇದೆ? ಅಡಿಕೆಯ ನನ್ನ ಪ್ರಕಾರ ಬಹುಪಾಲು ಅಡಿಕೆ ಉತ್ಪನ್ನ ಎಂಬತ್ತು ತೊಂಬತ್ತು ಪರ್ಸೆಂಟ್ ಇದ್ರೂ ಇರ್ಬೋದು ಕಾಣುತ್ತೆ. ಹೋಗತಕ್ಕಂಥದ್ದು ವರ್ಜಿತವಾದಂಥ, ಈಗಾಗಲೇ ಬ್ಯಾನ್ ಆಗಿರತಕ್ಕಂಥ ಗುಟ್ಕಾ ಮೂಲದ ಒಂದು ಉತ್ಪನ್ನದ ಸೇವನೆ ಹಿಂದೆ ಅಡಿಕೆಯ ಬೆಲೆ ಮತ್ತು ಮಾರುಕಟ್ಟೆ ನಿಂತಿದೆ. ಯೋಚನೆ ಮಾಡಬೇಕಾಗಿರತಕ್ಕಂಥದ್ದು, ಒಂದು ಉತ್ಪನ್ನಕ್ಕೆ ನೈತಿಕತೆ ಇರ್ತವೆ, ಮಾರಾಟಕ್ಕೆ ಒಂದು ಎಥಿಕಲ್ ಡೈಮೆನ್ಷನ್ಗಳು ಇರ್ತವೆ. ನಮಗೆ ಬೆಲೆ ಸಿಗೋದು ಮಾತ್ರ ಅಂತಲ್ಲ, ಯಾವ ರೀತಿಯ ಬೆಲೆ ಸಿಗುತ್ತೆ ಅಂತ ಯೋಚನೆ ಮಾಡಬೇಕು. ಈ ಗುಟ್ಕಾ ಆಧಾರಿತ ಮಾರುಕಟ್ಟೆ ಬೆಲೆಯಲ್ಲೇ ಅಡಿಕೆ ಬೆಳೆಗಾರರು ತಮ್ಮ ಆಸೆ, ಆಕಾಂಕ್ಷೆ, ಆದಾಯಗಳನ್ನು ಕಂಡುಕೊಳ್ಳತಕ್ಕಂಥದ್ದನ್ನು ತೀವ್ರವಾಗಿ ಪುನರ್ ಪರಿಶೀಲನೆ ಮಾಡಬೇಕಾಗಿದೆ. ಅದು ಇವರೆಲ್ಲ ಸಮಸ್ಯೆಗೆ ಮೂಲ ಕಾರಣ. ಇವತ್ತು ಅಡಿಕೆ ಅನ್ನೋದು ರಾಜ್ಯದಾದ್ಯಂತ ವಿಸ್ತರಿಸಿದ್ರೆ, ಅಡಿಕೆಗೆ ಇವತ್ತು ಆಮದು ಬಂದು ಬೀಳ್ತಾ ಇದ್ದರೆ, ಎಲ್ಲಕ್ಕಿಂತ ಮುಖ್ಯವಾಗಿ ಅಡಿಕೆ ಅನ್ನುವುದಕ್ಕೆ ಕಾನೂನಿನ ತೊಡಕು ಬಂದಿರತಕ್ಕಂಥದ್ದು. ಆ ಕಾನೂನಿನ ತೊಡಕು ಬರ್ತೀನಿ ಇವಾಗ. ಇವತ್ತು ಟೊಬ್ಯಾಕೊ ಅನ್ನುವಂಥದ್ದು, ಗುಟ್ಕಾ ಅಂದ್ರೆ ಏನು? ಅಡಿಕೆಯ ಜೊತೆಗೆ ಅದೇನು ಅಡಿಕೆ ಎನ್ನುವುದು ಮೌಲ್ಯವರ್ಧನೆಯಾಗಿ ಪಾನ್ ಪರಾಗೋ ಏನೋ ಒಂದು ರೂಪ ಬರುತ್ತಲ್ಲ, ಅದರ ಜೊತೆಗೆ ತಂಬಾಕು ಮಿಶ್ರಣವಾಗಿದ್ರೆ ಗುಟ್ಕಾ ಆಗುತ್ತೆ. ಅವೆರಡು ಮಿಶ್ರಣ ಮಾಡಿರ್ತಕ್ಕಂಥ ಗುಟ್ಕಾ ಅನ್ನೋದು ವರ್ಜಿತವಾಗಿದೆ. ಆದರೆ ಇವತ್ತು ಪಾನ್ ಪರಾಗನ ಒಂದು ಕಡೆ ಬರ್ತವೆ, ಮತ್ತೊಂದು ಕಡೆ ತಂಬಾಕು ಅನ್ನೋದು ಬರ್ತವೆ. ಪಾನ್ ಪರಾಗದ್ದು ಪಟ್ನ ನೇತಾಡ್ತಿರುತ್ತೆ ಇನ್ನೊಂದು ಕಡೆ, ಪಕ್ಕದಲ್ಲೇ ತಂಬಾಕು ಅನ್ನೋದು ಹಿಂದೆ ಮುಂದೆ ಇರ್ತವೆ. ಒಬ್ಬ ಗ್ರಾಹಕ ಹೋಗ್ತಾನೆ, ನನಗೆ ಎರಡು ವರ್ಷ ಸೇರಿ ಕೊಟ್ಟಿದ್ದು ಹತ್ತು ರೂಪಾಯಿನ ಹದಿನೈದು ರೂಪಾಯಿನ ಪ್ಯಾಕೆಟ್ ತಗೊಳ್ತಾನೆ. ಅದು ಮಿಶ್ರಣ ಆಗಿರೋದಿಲ್ಲ, ಮಿಶ್ರಣ ಮಾಡ್ಕೊಂಡು ತಗೊಳಕ್ಕೆ ಅಂತ ಹೋಗ್ತಾನೆ. ಖಂಡಿತವಾಗಿ ಹೇಳ್ತೇನೆ, ಅಡಿಕೆ ಜೊತೆಗೆ ತಂಬಾಕು ಅನ್ನೋದು ಅತ್ಯಂತ ವರ್ಜಿತವಾಗಿರ್ತಕ್ಕಂಥದ್ದು. ಆದರೆ ಇವತ್ತು ಬಂದಿರತಕ್ಕಂಥದ್ದು ಕಾನೂನು ತೊಡಕು ಅಡಿಕೆಯ ಆರೋಗ್ಯಕ್ಕೆ ಹಾನಿಕರ ಅನ್ನುವಂತಕ್ಕಂಥದ್ದು. ಈ ವಿಚಾರದ ಬಗ್ಗೆ ಈಗ ಸಾಕಷ್ಟು ಚರ್ಚೆ ಆಗಿದೆ. ನಾನು ಅಡಿಕೆಯಿಂದ ಹಾನಿಕರ, ಅಡಿಕೆಯಿಂದ ಕ್ಯಾನ್ಸರ್ ಬರುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಹೆಚ್ಚು ಹೇಳಕ್ಕೆ ಇಷ್ಟಪಡೋದಿಲ್ಲ. ಆದರೆ ಒಂದಂತೂ ನಾನು ಸ್ಪಷ್ಟಪಡಿಸ್ತೇನೆ, ಯಾಕಂದರೆ ಇದು ಟೂ ಲೇಟ್ ಆ ವಿಚಾರವನ್ನು ಪುನರ್ ಮಾಡ್ತಕ್ಕಂಥದ್ದಕ್ಕೆ. ಇದು ಈ ವಿಚಾರ ಯಾಕೆ ಹೇಳ್ತೀನಿ ಅಂದ್ಬಿಟ್ರೆ, ಈಗಾಗಲೇ ಸಾಕಷ್ಟು ಸಂಶೋಧನೆಗಳಾಗಿದೆ. ನಮ್ಮ ರಾಜ್ಯ ಸರ್ಕಾರದವರು ಕೂಡ ಒಂದು ಟಾಸ್ಕ್ ಫೋರ್ಸ್ ಅಂತ ಮಾಡಿದ್ದಾರೆ. ಅಡಿಕೆಯಿಂದ ಹಾನಿಕರ ಅಲ್ಲ, ಅಡಿಕೆಯಿಂದ ಆರೋಗ್ಯಕರ ಅನ್ನತಕ್ಕಂಥದ್ದು ಕೆಲವೊಂದು ಸಂಶೋಧನೆಗಳು ಮಾಡಬೇಕು ಅಂತ ಹೇಳಿದ್ದಾರೆ. ಮೊನ್ನೆ ಒಂದು ನಮ್ಮ ಕೇಂದ್ರದ ವ್ಯಾಪ್ತಿಯ ಒಂದು ಸಂಸ್ಥೆ ಹೇಳಿದೆ ನನಗೆ, ನಾನು ಅದನ್ನು ಸಂಶೋಧನೆ ಮಾಡಿಬಿಟ್ಟು ಅಡಿಕೆ ಅನ್ನುವಂತಕ್ಕಂಥ C P C R I ಅಂತ ಹೇಳ್ತಾರೆ, ಕಾಸರಗೋಡಿನ ಸೆಂಟ್ರಲ್ ಪ್ಲಾಂಟೇಷನ್ ಕಾರ್ಪೊರೇಷನ್ ಇನ್ಸ್ಟಿಟ್ಯೂಟಿನ ಮುಖ್ಯಸ್ಥರು ಕಾಣುತ್ತೆ. ನಾನು ಸಂಶೋಧನೆ ಮಾಡಿಬಿಟ್ಟು ಅಡಿಕೆಯಿಂದ ಆರೋಗ್ಯಕ್ಕೆ ಹಾನಿಕರ ಇಲ್ಲ ಅಂತ ಪ್ರೂವ್ ಮಾಡ್ತೀನಿ. ಒಂದು ಬಜೆಟ್ ಕೇಳಿದರೆ ಒಂಬತ್ತು ಹತ್ತು ಕೋಟಿಯಿಂದ. ಆದರೆ ನಾನು this is the too late. ಯಾಕೆಂದರೆ ಇವತ್ತು ಅತ್ಯಂತ ದೊಡ್ಡ ಮಟ್ಟದಲ್ಲಿ ಸಂಶೋಧನೆ ನಡೆದು, ಅತ್ಯಂತ ದೊಡ್ಡ ಮಟ್ಟದಲ್ಲಿ ವರದಿ ಬಂದು, ಸರ್ಕಾರದಿಂದ ಅಧಿಕೃತ ವರದಿ, ಅಂತಾರಾಷ್ಟ್ರೀಯ ಮಟ್ಟದ ವರದಿಗಳು ಬಂದುಬಿಟ್ಟಿದ್ದಾವೆ. ಉದಾಹರಣೆಗೆ ಲ್ಯಾನ್ಸೆಟ್ ಆಂಕಾಲಜಿ ಅನ್ನತಕ್ಕಂಥ ಅಂತಾರಾಷ್ಟ್ರೀಯಲ್ಲಿ ಅರ್ಬುದ ಕಾಯಿಲೆ ಬಗ್ಗೆ ಇರತಕ್ಕಂಥ ಅಧಿಕೃತವಾದಂಥ ಒಂದು ಪತ್ರಿಕೆ, ಅಲ್ಲೂ ಕೂಡ ಅವೆಲ್ಲ ಕಡೆಯಿಂದ ಬಂದು ಸುಪ್ರೀಂ ಕೋರ್ಟಿನ ಮುಂದಕ್ಕೆ ಏನು ಏನಂತಿದೆ, ಅಡಿಕೆಯೇ ಆರೋಗ್ಯಕ್ಕೆ ಹಾನಿಕರ ಅಂತ. ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ, ಅದನ್ನು ಪ್ರಶ್ನಿಸೋದಕ್ಕೆ ಟೂ ಲೇಟ್ ಅಂತೀನಿ. ಅಡಿಕೆ ಮತ್ತು ಕ್ಯಾನ್ಸರಿನ ಸಂಬಂಧಗಳು, ನಾನು I am very ಕೇರ್ಫುಲ್ಲಾಗಿ ಹೇಳ್ತೀನಿ. ಅಡಿಕೆಯಿಂದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾ ಇಲ್ಲ. ಅಡಿಕೆ ಮತ್ತು ಕ್ಯಾನ್ಸರಿನ ನಡುವೆ ಸಂಬಂಧ ಅನ್ನುವಂಥದ್ದು ಸ್ಪಷ್ಟವಾಗಿ ರುಜುವಾತಾಗಿದೆ, ಅವೆರಡಕ್ಕೂ ಸಂಬಂಧ ಇದೆ ಅಂತೇಳಿ. ಆದರೆ ಅದರಿಂದ ಇದು ಬರುತ್ತಾ ಇಲ್ಲ ಅನ್ನೋ ಪ್ರಶ್ನೆ ಬೇರೆ. ಆ ಸಂಬಂಧ ಏರ್ಪಟ್ಟಿರ್ತಕ್ಕಂಥದ್ದು ಕೋರ್ಟು ಕಟ್ಟಳೆಗಳ ಮೂಲ ದಾಟ ಹೋಗ್ಬಿಟ್ಟಿದ್ದಾವೆ. ಆದ್ದರಿಂದ ಅದನ್ನು ಹಿಂದೆ ಬರ್ತೀವಿ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಬಹುಶಃ ಆ ಪ್ರಯತ್ನ ಯಶಸ್ವಿ ಆಗೋದಿಲ್ಲ. ಹಾಗಂದ ತಕ್ಷಣ ಅಡಿಕೆಯಿಂದನೇ ಕ್ಯಾನ್ಸರ್ ಬರುತ್ತೋ ಅನ್ನೋದನ್ನು ಯೋಚನೆ ಮಾಡಬೇಕು ಅಂತಾದಾಗ ಅಡಿಕೆಯಲ್ಲಿ ಇರತಕ್ಕಂಥದ್ದು ಒಂದು ಪ್ರಮುಖವಾದಂಥ ಅಂಶ ಅರೆಕೋಲಿನ್ ಅಂತೀವಿ. ಅರೆಕೋಲಿನ್ ಅನ್ನ ಒಂದು that's an alkaloid, ಒಂದು ಕ್ಷಾರಬ ಅಂತಲೇ ಕರೀತಾರೆ. ಅದು ಅದರ ಇರೋದ್ರಿಂದ ಅದಕ್ಕೆ ಅರೆಕಾನೆಟ್ ಅಂತ ಬಂದಿದೆ. ಅದು ಆಲ್ಕಲೈಡ್ ಅನ್ನುವಂಥದ್ದನ್ನು ಯಾವ ರೀತಿ ಉಪಯೋಗಿಸಲಾಗುತ್ತೆ, ಅದರ ಪ್ರಮಾಣ ಏನು? ಈಗ ಒಂದು ಗಾದೆ ಉಂಟು, poison in a small quantity is a medicine, medicine in a large quantity is a poison ಅಂತ.
ಪ್ರಯೋಗಗಳೆಲ್ಲ ನಡಿ ದೊಡ್ಡ ಹುನ್ನಾರನೂ ಉಂಟು. ಅಡಿಕೆಗೆ ಮತ್ತು ಕ್ಯಾನ್ಸರ್ ನಡುವೆ ಸಂಬಂಧ ಕಲ್ಪಿಸಲಿ ದೊಡ್ಡ ಹುನ್ನಾರ ಉಂಟು. ಹುನ್ನಾರದ ಮುಖ್ಯ ಕಾರಣ ಅಡಿಕೆಯನ್ನು ಗುಟ್ಕ ಆಗಿ ಬಳಸ್ತಕ್ಕಂಥದ್ದು ಹಿಂದೆ ಹುನ್ನಾರ. ಮತ್ತೊಂದು ನನ್ನ ಪ್ರಕಾರ ಬಹುಶಃ I T C lobby ಅನ್ನೋದು ರಾಷ್ಟ್ರ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲಸ ಮಾಡ್ತಿರ್ಬೋದು. ಯಾಕಂದರೆ ಅಡಿಕೆಯಿಂದ ಗುಟ್ಕಾದಿಂದ I T C ಕಂಪನಿಗಳಿಗೆ ಸಿಗ ಅದರಲ್ಲೂ ಕೂಡ ಈ ಈ ಈ ಜನಸಾಮಾನ್ಯರು ಬಳಸ್ತಕ್ಕಂಥ ಸಿಗರೇಟ್ ಇತ್ತು ಹಿಂದೆ, ಪನಾಮ, ಬರ್ಕ್ಲಿ ಅಂತ ಮತ್ತು ಟಿ ಅವೆಲ್ಲ ಹೊರಟೋಗ್ಬಿಟ್ಟು ಅವೆಲ್ಲ ಇರ್ಬೋದು, ಅವೆಲ್ಲ ಒಂದು ಸಾಧ್ಯತೆಗಳಿದ್ದಾವೆ. ಅದೇನೇ ಇದ್ದರೂ ಕೂಡ ಆಲ್ಕಲೈಡ್ಗೂ ಕೂಡ ಸ್ವಲ್ಪ ಕ್ಯಾನ್ಸರಿಗೂ ಏನೋ ಸಂಬಂಧ ಕಲ್ಪಿಸಿಟ್ಟಿದ್ದಾರೆ. ಅದನ್ನು ನಾನು ಹೇಳ್ ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ವಿಚಾರ. ಈ ಪರಿಸ್ಥಿತಿ ಬರೋಕ್ಕೆ ಚಾರಿತ್ರಿಕವಾಗಿ ನಾನು ಹೇಳಿದೆಲ್ಲ, ಭಾರತೀಯ ಆಧ್ಯಾತ್ಮಿಕ ಸಾಂಸ್ಕೃತಿಕ ಸಾಮಾಜಿಕ ಬದುಕಿನಲ್ಲಿ ಅಡಿಕೆ ಅನ್ನುವಂಥದ್ದು ಹಾಸು ಹೊಕ್ಕಾಗಿದೆ ಅಂತ ಹೇಳಿದಿಲ್ಲ. ಋಗ್ವೇದದಲ್ಲಿದೆ, ಧನ್ವಂತರಿ ನಿಘಂಟಿನಲ್ಲಿದೆ. ಅವೆಲ್ಲದರಲ್ಲೂ ಅಡಿಕೆಯನ್ನು ಒಂದು ಮತ್ತು ಬರಿಸತಕ್ಕಂಥ, ಉತ್ತೇಜಕ ಬರತಕ್ಕಂಥ, ಜಗಿದು ಉಗಿಯತಕ್ಕಂಥ ಒಂದು ಉತ್ಪನ್ನ ಆಗಿ ಬಳಸ್ತಾ ಇದ್ದಿಲ್ಲ. ಮೂಲತಃ ಎಲ್ಲದರಲ್ಲೂ ಕೂಡ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಪುರಾತನ ಕಾಲದಿಂದಲೂ ತಾಂಬೂಲದ ಮೊದಲ ಉದ್ದೇಶ ಜೀರ್ಣ, ಪಚನಕ್ರಿಯೆ, ಬಾಯಿ ಸ್ವಚ್ಛವಾಗೋದ್ರಿಂದ ಹಿಡಿದು ಹೊಟ್ಟೆಯ ಹುಳಕ್ಕೆ ಬಹಳಷ್ಟು ದೊಡ್ಡ ಔಷಧಿ ಕೊಡ್ತಕ್ಕಂಥ ಚೈನೀಸ್ ಎನ್ಸೈಕ್ಲೋಪೀಡಿಯಾದಲ್ಲಿ ಬಂದಿದೆ. ಜೊತೆಗೆ ಅಡಿಕೆಯಿಂದ ಹಲವಾರು ದೊಡ್ಡ ದೊಡ್ಡ ಕಾಯಿಲೆಗಳಿಗೂ ಗುಣ. ಉದಾಹರಣೆಗೆ ಅಡಿಕೆಯಿಂದ ಈ ಡಯಾಬಿಟಿಕ್ಸ್, ಸಕ್ಕರೆ ಕಾಯಿಲೆ ಗುಣವಾಗುತ್ತೆ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಸಂಶೋಧನೆ ಆಗಿದೆ. ಅಡಿಕೆಯಿಂದ ಮುಪ್ಪು ಅಲ್ಝಮೀರ್ ದೂರ ಆಗುತ್ತೆ ಅನ್ನತಕ್ಕಂಥದ್ದು, ಅಡಿಕೆಯಿಂದ ಬ್ರೈನ್ ಸೆಲ್ ಸ್ಟಿಮ್ಯುಲೇಟ್ ಆಗುತ್ತೆ ಅನ್ನತಕ್ಕಂಥದ್ದು, ಅಡಿಕೆಯಿಂದ ಕ್ಯಾನ್ಸರ್ ಹೋಗುತ್ತೆ, ಕ್ಯಾನ್ಸರ್ ಬರುತ್ತೆ ಅಂತನಲ್ಲ, ಕ್ಯಾನ್ಸರಿಗೆ ಔಷಧಿ ಇದೆ ಅನ್ನತಕ್ಕಂಥ ಎಲ್ಲ ಪ್ರೂವ್ ಆಗಿದೆ. ಆದರೆ ಎಲ್ಲ ದೃಷ್ಟಿಯಿಂದನೂ ಅಡಿಕೆಯನ್ನು ಜಗಿದು ಮತ್ತು ಬರತಕ್ಕಂಥದ್ದಾಗಿ ಉಪಯೋಗಿಸಿಲ್ಲ. ಆದರೆ ಬಹುಶಃ ಮೊಘಲರ ಕಾಲ ಕಾಣುತ್ತೆ ಅಡಿಕೆ ಜೊತೆಗೆ ಸುಣ್ಣ, ಅಲ್ಲಿ ಸುಣ್ಣ ಬಳಸ್ತಿರಲ್ಲ, ಸುಣ್ಣ ಅನ್ನೋದು ನಿಷಿದ್ಧ. ಸುಣ್ಣವನ್ನು ಅತಿಯಾಗಿ ಬಳಸಿದ್ರೆ ಅಡಿಕೆಗೆ ಒಂದು ಅಡಲ್ಟ್ರೇಷನ್ ಅಂತ ಆಯಿತು, ಅಡಲ್ಟ್ರೇಷನ್ ಆ್ಯಕ್ಟ್ ಮೇಲೆ ಬಂದ್ಬಿಡ್ತು, ಆಹಾರ ಜೊತೆಗೆ ಬಳಸಕೊಡು ಅಂತ. ಬಹುಶಃ ಬ್ರಿಟಿಷರು ಬಂದಾಗ ಅಡಿಕೆ ಜೊತೆಗೆ ತಂಬಾಕು, ಯಾಕಂದರೆ ತಂಬಾಕು ತಂದಿರತಕ್ಕಂಥ ಗರಿಮೆ ಬ್ರಿಟಿಷರು ಬಂದಿರತಕ್ಕಂಥದ್ದು. ಅತ್ಯಂತ ಆರೋಗ್ಯವರ್ಧಕವಾದಂಥ ಒಂದು, ಆರೋಗ್ಯಕ್ಕೆ ಉಪಯುಕ್ತವಾದಂಥ ಒಂದು ಉತ್ಪನ್ನಕ್ಕೆ ನಾವು ಈಗ ತಂಬಾಕಿನ ಬಿಟ್ಟು ಬಳಕೆನೇ ಆಗದೇ ಇರತಕ್ಕಂಥ ಒಂದು ಉತ್ಪನ್ನ, ಒಂದು ಸೇವನೆ, ಒಂದು ಕನ್ಸಂಪ್ಷನ್ ಹ್ಯಾಬಿಟ್ ಅಂತ ಹೇಳ್ತೀವಿ. ಒಂದು ಆ ಹ್ಯಾಬಿಟ್ ತರುವ ಮೂಲಕ ಅಡಿಕೆಗೆ ಇಲ್ಲ ಸಲ್ಲದ ಆರೋಪ ತಂದಿಡಲಾಗಿದೆ. ಹಾಗಾಗಿ ಸಣ್ಣ ಪ್ರಮಾಣದಲ್ಲಿ ಅಡಿಕೆಯಲ್ಲಿರತಕ್ಕಂಥ ಈ ಎಲ್ಲ ಈ ಅಂಶಗಳು ಏನಿದ್ದಾವೆ ನಾನು ಹೇಳಿದ್ನಲ್ಲ, ಅಡಿಕೆಯಲ್ಲಿರತಕ್ಕಂಥ ಆಲ್ಕಲೈಡು ಎಲ್ಲವೂ ಕೂಡ ಸ್ವಲ್ಪ ಸಹಾಯ ಆಗಿ ಜೀರ್ಣಕ್ರಿಯೆ ಎಲ್ಲದು ಹೆಲ್ಪ್ ಆಗಿ ಸಹಾಯ ಆಗ್ತಾ ಇತ್ತು ಕಾಣುತ್ತೆ. ಈ ದೃಷ್ಟಿಯಿಂದ ನಾನು ಹೇಳ್ತೀನಲ್ಲ, ಅಡಿಕೆಗೆ ಆರೋಗ್ಯದ ಅಂಶ ಉಂಟು. ಆರೋಗ್ಯದ ಅಂಶ ಅತಿಯಾಗಿ ನಾವು ಸೇವನೆಗೆ ಮೂಲತಃ ಅಡಿಕೆ ಅನ್ನೋದು ಜಗಿದು ನುಂಗತಕ್ಕಂಥದ್ದು ಒಂದು ತಾಂಬೂಲ. ತಾಂಬೂಲ ಅನ್ನೋದು ಅತ್ಯಂತ ಒಂದು ಸಾಂಸ್ಕೃತಿಕವಾಗಿ ಹಾಸುಹೊಕ್ಕಾಗಿರತಕ್ಕಂಥ ಒಂದು ಉತ್ಪನ್ನ. ಆ ಜಗಿದು ನುಂಗತಕ್ಕಂಥ ಅಡಿಕೆಯನ್ನು ಅಗಿದು ಉಗುಳತಕ್ಕಂಥದ್ದು, ಮ್ಯಾಸ್ಟಿಕೇಟ್ರಿ ಯಾಕಂದರೆ ಟೊಬ್ಯಾಕೊ ಹಾಕೊಂಡು ನುಂಗಕ್ಕಾಗೋದಿಲ್ಲ. ಅಗಿದು ಉಗುಳತಕ್ಕಂಥ ಒಂದು ಅಸಹ್ಯವಾದಂಥ ಕನ್ಸಂಪ್ಷನ್ ಪ್ಯಾಟರ್ನ್ ತಂದಿರತಕ್ಕಂಥದ್ದು ಪರಿವರ್ತನೆ ಉಂಟು ನೋಡಿ. ಆ ಪರಿವರ್ತನೆ ಮೂಲ ಕಾರಣ ಆಗಿರೋದ್ರಿಂದ ಆರೋಗ್ಯ ದೃಷ್ಟಿಯಿಂದ ಹೊರಗಡೆ ಬರೋ ಸಾಧ್ಯನೇ ಸ್ವಲ್ಪ ಕಷ್ಟ ಆಗಿದೆ. ಅಡಿಕೆ ಮೇಲೆ ಇವೆಲ್ಲ ಆಪಾದನೆ ಬಂದುಬಿಟ್ಟಿದೆ. ಹಾಗಾಗಿ ನಾವು ಯೋಚನೆ ಮಾಡಬೇಕಾಗಿರತಕ್ಕಂಥದ್ದು ಎರಡನೇ ಮುಖ್ಯ ವಿಚಾರ ಅಂದ್ಬಿಟ್ರೆ, ಅಡಿಕೆಯನ್ನು ಜಗಿದು ನುಂಗತಕ್ಕಂಥ ಸ್ಥಿತಿಯಲ್ಲಿ ಯೋಚನೆ ಮಾಡಿದ್ರೆ ಮಾತ್ರ ಸಾಧ್ಯ. ಅಂಥ ಉತ್ಪಾದನೆ ಮತ್ತು ಅಂತಹ ಒಂದು ಮಾರುಕಟ್ಟೆ ಯೋಚನೆ ಮಾಡಿದ್ರೆ ಅಡಿಕೆಗೆ ಸಾಧ್ಯ ಹೊರತು ಇವೆಲ್ಲ ಪ್ರಯತ್ನಗಳೊಂದಿಗೆ ನಾವು ಮಾಡ್ತಿರೋದು ಗುಟ್ಕಾ ಆಧಾರಿತ ಅಡಿಕೆಯ ಉದ್ಯಮ ಅನುಭೋಗಕ್ಕೆ ನಾವು ಮತ್ತೆ ಹೋಗ್ತಾ ಇದ್ವಿ, ಸಾಧ್ಯವೇ ಇಲ್ಲ. ಇದನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ನಮ್ಮೆಲ್ಲ ಪ್ರಯತ್ನಗಳನ್ನು. ಇದರಿಂದ ಹೊರಗೆ ಬರಬೇಕು. ಈ ಒಂದು ಅಡಿಕೆಯನ್ನು ನಾನು ಆಹಾರ ಅಂತ ಕರಿತಾ ಇಲ್ಲ, ಜಗಿದು ಉಗುಳತಕ್ಕಂಥ ಅಸಹ್ಯಕರವಾದಂಥ ಒಂದು ಪದಾರ್ಥ ಅಂತ ಹೇಳಿದ್ರೆ ಮತ್ತು ಬರತಕ್ಕಂಥ ಪದಾರ್ಥ ಅಂತ ಕರಿತಾ ಇಲ್ಲ. ಅಡಿಕೆಯನ್ನು ಪುರಾತನವಾದಂಥ ಒಂದು ದೃಷ್ಟಿಕೋನ ನೋಡಿದ್ದೇ ಆದಲ್ಲಿ ಅಡಿಕೆಯನ್ನು ಯಾವ ರೀತಿ ಡೆಫಿನೇಷನ್ ಮಾಡಬೇಕು, ಆಹಾರನೂ ಅಲ್ಲ. ಒಂದು ತಪ್ಪು ಕಲ್ಪನೆ ಇದೆ, ಅಡಿಕೆ ಅನ್ನೋದು ಆಹಾರ ಅಂತ. ಆಹಾರ ಅಂದ್ಬಿಟ್ರೆ ಹಸಿದಾಗ ತಿನ್ನಂಥದ್ದು ಆಹಾರ ಅಲ್ಲ. ಆಹಾರಕ್ಕಿಂತಲೂ ಒಂದು ಪಟ್ಟು ಮೇಲೆ ಬರತಕ್ಕಂಥದ್ದು ನ್ಯೂಟ್ರಾಸಿಟಿಕಲ್ ಅನ್ನೋ ಶಬ್ದ ಉಂಟು. ನ್ಯೂಟ್ರಾಸಿಟಿಕಲ್ ಅಂದ್ಬಿಟ್ರೆ ಅದರಲ್ಲಿ ಹೌದು ಕೆಲವೊಂದು ಆಹಾರದ ಎಲ್ಲ ಅಂಶಗಳು ಇದ್ದಾವೆ, ಅದರಲ್ಲಿ ಪ್ರೋಟೀನ್ ಇದ್ದಾವೆ, ಕೊಬ್ಬು ಇದೆ, ಕೆಲವೊಂದು ಉಪಯುಕ್ತ ವೈಟಮಿನ್ಸ್ಗಳಿದ್ದಾವೆ, ಮಿನರಲ್ಸ್ಗಳಿದ್ದಾವೆ. ಅದಕ್ಕೂ ಮೀರಿದಂತಹ ಆರೋಗ್ಯದಾಯಕ ಅಂದರೆ ಪೌಷ್ಟಿಕತೆ ಮತ್ತು ಆರೋಗ್ಯ ಅಂಶಗಳು ಕೂಡಿರತಕ್ಕಂಥ ಒಂದು ಉತ್ಪನ್ನಕ್ಕೆ ನ್ಯೂಟ್ರಾಸ್ಯೂಟಿಕಲ್ ಅಂತಾರೆ. ಅಂದರೆ ನ್ಯೂಟ್ರಿಷನ್ ಇದ್ದಾವೆ, ಫಾರ್ಮಾಸ್ಯೂಟಿಕಲ್ ಆರೋಗ್ಯ ಎರಡು ಸಂಸ್ಥೆ. ಹಾಗೆ ಅಡಕೆ ಅನ್ನೋದು ಅತ್ಯಂತ ಅತ್ಯುಚ್ಚವಾದ ನ್ಯೂಟ್ರಾಸ್ಯೂಟಿಕಲ್ ಪ್ರಾಡಕ್ಟ್ಗಳು. ಆ ಪ್ರಾಡಕ್ಟ್ನಾಗಿ ನಮ್ಮ ಹಿಂದಿಂದ ಬಂದಿರತಕ್ಕಂಥದ್ದು. ಇದನ್ನು ನಾವು ಬಾಯಿ ಜಗಿ ಬಾಯಿ ಹುಣ್ಣಿಗೆ ಕೂಡ ಅಡಿಕೆಯಿಂದ ಸಾಕಷ್ಟು ನೂರಾರು ನಮ್ಮ ಆಯುರ್ವೇದದಲ್ಲಿ ಉಲ್ಲೇಖಗಳಿದ್ದಾವೆ. ಹಾಗಾಗಿ ಆ ದೃಷ್ಟಿಯಿಂದ ನೋಡಬೇಕು. ಜೊತೆಗೆ ಅಡಿಕೆಯನ್ನು ಗುಟ್ಕಾದಿಂದ ಹೊರಗೆ ಬಂದ ಮೇಲೆ ಏನು ಅಡಿಕೆಗೆ ಮಾರುಕಟ್ಟೆ ಏನು ಅಂದರೆ ನ್ಯೂಟ್ರಾಸ್ಯೂಟಿಕಲ್ ನೋಡಬೇಕು. ಜೊತೆಗೆ ಅಡಿಕೆಯಲ್ಲಿ ಟ್ಯಾನಿನ್ ಅನ್ನತಕ್ಕಂಥದ್ದು ಅತ್ಯಂತ ನಿಮಗೆ ಮಲೆನಾಡು ಕಡೆಯಲ್ಲಿ ಗೊತ್ತಿರ್ಬೋದು ಕಾಣುತ್ತೆ. ಅಡಿಕೆಯ ಟ್ಯಾನಿನ್ ಅಂದರೆ ಕನ್ನಡದಲ್ಲಿ ಚೊಗರು ಅಂತಾರೆ. ಒಂದು ಚೂರು ಬೆಳೆ ಬಟ್ಟೆ ಚೊಗರು ಬಿದ್ದರೆ ಹೋಗೋ ಸಾಧ್ಯತೆಯೇ ಇಲ್ಲ. ಇದು ಅತ್ಯಂತ ಬಹಳ ಆರೋಗ್ಯಕರವಾದಂಥ ಆಹಾರಕ್ಕೂ ಮತ್ತು ಕಮರ್ಷಿಯಲ್ ಯೂಸಿಗೂ ಬಳಸಲ್ಪಡುತ್ತಾರಂಥ ನೈಸರ್ಗಿಕ ಬಣ್ಣ. ಈಗ ಉದಾಹರಣೆ ಗೋಬಿ ಮಂಚೂರಿ ಅಂತ ಮಾಡ್ತೀವಿ. ಗೋಬಿ ಮಂಚೂರಿ ಬಿಟ್ಟರೆ ಅದು ಆ ಗೋಬಿ ಮಂಚೂರಿಂದು ಕಬಾಬ್ ಅಂತ ಕೆಂಪು ಬರುತ್ತೆ ನೋಡಿ ಅದರಲ್ಲಿ ಆಹಾರದಲ್ಲಿ, ಈ ರಸ್ತೆ ಬದಿಯಲ್ಲಿ ಮಾರಾಟ ಕಟ್ಕೊಂತಾರೆ, ಅದು ಅದು ಕೆಮಿಕಲ್ ಆಗಿರತಕ್ಕಂಥ ಬಣ್ಣ. ಅದ್ರ ಬದಲು ಅಡಿಕೆಯ ಒಂದು ಟ್ಯಾನಿನ್ ಮೂಲಕ ಮಾಡಿರತಕ್ಕಂಥ ಬಣ್ಣ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹಾಗೆ ಬಟ್ಟೆಗಳಿಗೆ ಕೆಂಪು ಬಟ್ಟೆ ಹಾಕಿದ್ರೆ, ಯಾಕೆ ನಮಗೆ ಇವಾಗ ಅತಿ ದೊಡ್ಡ ಪ್ರಮಾಣದಲ್ಲಿ ಬಟ್ಟೆ ರಫ್ತಾಗ್ತಿರ್ಬೇಕಾದಕ್ಕೆ ಆ ಬಣ್ಣದ ಬಗ್ಗೆ ಕೂಡ ವಿಶ್ವದಾದ್ಯಂತ ನೈಸರ್ಗಿಕ ಬಣ್ಣ ಬೇಕು ಅಂತಾರೆ. ಹಂಡ್ರೆಡ್ ಪರ್ಸೆಂಟ್ ನೈಸರ್ಗಿಕ ಬಣ್ಣ ಇದನ್ನು ಕಮರ್ಷಿಯಲ್ ಯೂಸ್ ಮಾಡ್ಬೋದು, ಬಟ್ಟೆಗಳಿಗೆ ಪೇಂಟಿಂಗ್ ಎಲ್ಲ ಯೂಸ್ ಮಾಡ್ಬೋದು, ಆಹಾರಕ್ಕೂ ಯೂಸ್ ಮಾಡ್ಬೋದು. ಒಂದು ಇದು. ಎರಡನೇದು ನ್ಯೂಟ್ರಾಸ್ಯೂಟಿಕಲ್ಲು. ಏನು ಪರ್ಯಾಯ ಅಂತ ಕೇಳಿದೆ, ಗುಟ್ಕಾದಿಂದ ಹೊರಗೆ ಬರೋದು ಒಂದು ನ್ಯೂಟ್ರಾಸ್ಯೂಟಿಕಲ್ಲು. ಎರಡನೇದು ಅಡಿಕೆಯಲ್ಲಿರತಕ್ಕಂಥ ಚೊಗರನ್ನು ಎರಡೂ ರೀತಿ ಬಳಸ್ತಕ್ಕಂಥದ್ದು, ಬಣ್ಣವಾಗಿ ಆಹಾರಕ್ಕೆ ಆಹಾರಕ್ಕೆ ಬಣ್ಣ ಬರತಕ್ಕಂಥದ್ದು ಮತ್ತು ಕಮರ್ಷಿಯಲ್ ಯೂಸ್ಗಳಿಗೆ, ಪೇಂಟ್ ಮಾಡೋಕ್ಕೆ, ಬಟ್ಟೆಗಳಿಗೆ, ವಿಶೇಷದ ಬಟ್ಟೆಗಳಿಗೆ ನಮ್ಮ ಚರಕ ಸಂಸ್ಥೆಯ ಪ್ರಸನ್ನ ಅವರ ನೇತೃತ್ವದಲ್ಲಿ ಬರತಕ್ಕಂಥ ಒಂದು ಆ ಚರಕ ಕೈಮಗ್ಗದಲ್ಲಿ ಹೆಗ್ಗೋಡಿನ ಸಮೀಪದಲ್ಲಿ ನಾಲ್ಕೈದು ವಿಧದ ಬಣ್ಣಗಳ ಮೂಲಕ ಒಂದು ಖಾದಿ ಬಟ್ಟೆಯನ್ನು ತಂದಿದ್ದಾರೆ. ಮೂರನೇದು ಅಡಿಕೆಯಲ್ಲಿ ಕೊಬ್ಬಿದೆ. ಅಡಿಕೆಯಲ್ಲಿರ್ತಕ್ಕಂಥದ್ದು ಎಂಟು ಏಳರಿಂದ ಎಂಟು ಪರ್ಸೆಂಟನ್ನು ಕೊಬ್ಬಿದೆ ಕಾಣುತ್ತೆ. ಹಾಲಲ್ಲಿರ್ತಕ್ಕಂಥ ಕೊಬ್ಬಿಗೆ ಸಮಾನವಾದ ಕೊಬ್ಬು. ಹಾಲಲ್ಲಿ ನೀವು ಬೆಣ್ಣೆ ಮಾಡ್ಬೋದು, ತುಪ್ಪ ಮಾಡ್ಬೋದು, ಬೇರೆ ಬೇರೆ ಉಪಯೋಗಿಸ್ಬೋದಲ್ಲ. ಅಡಿಕೆ ಕೊಬ್ಬಿನಿಂದ ನೀವು ಸೋಪು ಮಾಡ್ಬೋದು, ಕನ್ಫೆಕ್ಷನರಿ ಮಾಡ್ಬೋದು, ಬಿಸ್ಕೆಟ್ಸ್ಗಳನ್ನು ಕೂಡ ಮಾಡೋ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಬೇಡ, ಕನ್ಫೆಕ್ಷನರಿ ಅಂತಂದರೆ ಮಕ್ಕಕ್ಕೆ ಹಾಕತಕ್ಕಂಥ ಅತ್ಯುಚ್ಚವಾದ ನೈಸರ್ಗಿಕವಾದಂಥ ಒಂದು ಈ ಮುಲಾಮು ಅಂತ ಹೇಳ್ತೀರಿ, ಸ್ನೋ ಅಂತ ಹೇಳ್ತೀರಿ, ಕನ್ಫೆಕ್ಷನರಿ ಅಂತ ಹೇಳ್ತೀರಿ, ಇವೆಲ್ಲದಕ್ಕೂ ಬಣ್ಣ ಉಪಯೋಗಿಸ್ಬೋದು. ಕೊಬ್ಬು, ಇವು ಮೂರನ್ನ ನೀವು ಗಮನದಲ್ಲಿ ಇಟ್ಟುಕೊಂಡಿದ್ದೇ ಆದಲ್ಲಿ ಅಡಿಕೆಗೆ ಒಂದು ಸಾಮಾಜಿಕವಾದ ಒಪ್ಪಿತವಾದಂಥ ಮಾರುಕಟ್ಟೆ ಮತ್ತು ಅಡಿಕೆ ಬೆಳೆಗಾರರೆಲ್ಲ ತಲೆ ಎತ್ತಿ ತಮ್ಮ ಒಂದು ಆದಾಯ, ತಮ್ಮ ಒಂದು ಕಸುಬು ಕೃಷಿಯನ್ನು ಇದು ಮಾಡೋದು. ಈಗಿರತಕ್ಕಂಥದ್ದು ಗುಟ್ಕಾ, ಸುಪಾರಿ, ಸುಪಾರಿ ಅಂತಕ್ಕಂಥದ್ದು ನಮ್ಮ ಉತ್ತರ ಕರ್ನಾಟಕದಲ್ಲ ಸುಪಾರಿ ಅಂತ ಹೇಳ್ತಾರೆ, ಉತ್ತರ ಇಂಡಿಯಾದಲ್ಲೆಲ್ಲ ಸುಪಾರಿ ಅಂತಕ್ಕಂಥದ್ದು, ಗುಟ್ಕಾ ಅಂತಕ್ಕಂಥದ್ದು ಈ ಒಂದು ಸಾಮಾಜಿಕವಾಗಿ ಅವಹೇಳನೆ, ಹಾಸ್ಯ, ಸಾಮಾಜಿಕವಾಗಿ ವರ್ಜಿತವಾದಂಥ ಉತ್ಪನ್ನದ ಬಿಟ್ಟು ಅಡಿಕೆ ಬೆಳೆಗಾರರು ಈ ಕಡೆ ಗಮನ ಹರಿಸಿದ್ದೇ ಆದಲ್ಲಿ ಬಹುಶಃ ಅಡಿಕೆಯ ಎಲ್ಲ ಸಮಸ್ಯೆಗಳಿಗೆ ಪರಿಹಾರದ ದಾರಿ ಕಾಣುತ್ತೆ ಅಂತ ನಮ್ಮ ಭಾವಿಸ್ತೇನೆ.